ನಮಸ್ಕಾರ ಸ್ನೇಹಿತರೆ ರಾಮನ ಕಾಲದಲ್ಲಿ ಇದ್ದಂತಹ ರಾಮತೀರ್ಥ ಶಿವನಿ ಗ್ರಾಮದಲ್ಲಿ ಈ ಒಂದು ದೇವಸ್ಥಾನ ಆ ದೇವಸ್ಥಾನದ ಬಗ್ಗೆ ತಮ್ಮ ಜೊತೆ ಕೆಲವು ಅನುಭವಗಳನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆ ಸ್ನೇಹಿತರಿದ್ದಾರೆ ನಾನು ವಿಶ್ವನಾಥ್ ಕುಲ್ಕರ್ಣಿ ನಾನು ನಮ್ಮೂರಿನ ಶ್ರೀ ರಾಮತೀರ್ಥ ದೇವಸ್ಥಾನದ ಬಗ್ಗೆ ಕೆಲವೊಂದು ಸಂಗತಿಗಳನ್ನು ಹೇಳಲು ಇಷ್ಟಪಡ್ತೇನೆ ಶ್ರೀರಾಮಚಂದ್ರ ದೇವರು ವನವಾಸಕ್ಕೆ ಬಂದಾಗ ಇಲ್ಲಿ ವನವಾಸವಿದ್ದು ಆ ಟೈಮದೊಳಗೆ ನೀರಿನ ಸ್ನಾನ ಮಾಡುವುದಕ್ಕಾಗಿ ಹಣ್ಣೀರಿನ ಹೊಂಡ ಹಾಗೂ ಬಿಸಿ ಹೊಂಡವನ್ನು ನಿರ್ಮಾಣ ನಿರ್ಮಾಣ ಮಾಡಿದ್ರು ಈ ನೀರಿನ ಹೊಂಡ ಯಾವ ರೀತಿ ತಯಾರು ಮಾಡಿದ್ರಿ ಶ್ರೀರಾಮಚಂದ್ರ ದೇವರು ತಮ್ಮ ಬಾಣಿನ ಶಕ್ತಿಯಿಂದ ಹಣ್ಣೀರಿನ ಹೊಂಡ ಹಾಗೂ ಬಿಸಿನೀರಿನ ಹೊಂಡವನ್ನು ನಿರ್ಮಾಣ ಮಾಡೋದ್ರೆ ಇಲ್ಲಿ ಸ್ನಾನ ಮಾಡಿದ ತಕ್ಷಣ ಪೂಜೆಗೋಸ್ಕರ ಒಂದು ಈಶ್ವರಲಿಂಗವನ್ನು ಸ್ಥಾಪನೆ ಮಾಡಿದ್ರು ಅದೇ ಶ್ರೀ ರಾಮತೀರ್ಥವಾಗಿ ಫೇಮಸ್ ಆಯ್ತು ಇಲ್ಲಿ ಶ್ರೀ ರಾಮತೀರ್ಥ ಶ್ರೀ ರಾಮಲಿಂಗೇಶ್ವರ ಜಾತ್ರೆ ಶ್ರಾವಣದಲ್ಲಿ ನಡೆಯುತ್ತದೆ ಐದು ಸೋಮವಾರ ಬಂದರೆ ನಾಲ್ಕನೇ ಸೋಮವಾರ ನಾಲ್ಕು ಸೋಮವಾರ ಬಂದರೆ ಮೂರನೇ ಸೋಮವಾರ ಜಾತ್ರೆ ಆಗುತ್ತದೆ ಒಂದು ರೂಪಾಯಿ ಏನು ಯಾರೂ ಇದು ಮಾಡಲಾರ್ದೆ ಭಕ್ತರು ತಾವು ತಾವಾಗಿಯೇ ಖುದ್ದಿದನ್ನು ಜಾತ್ರೆಯನ್ನು ಇದು ಮಾಡ್ತಾರೆ ಏಳು ಊರಿನ ಪಲ್ಲಕ್ಕಿಗಳು ಈ ಇದರಲ್ಲಿ ಬರುತ್ತವೆ ಶ್ರೀ ರಾಮಲಿಂಗೇಶ್ವರ ಜಾತ್ರೆಯು ಶ್ರಾವಣದಲ್ಲಿ ನಡೆಯುತ್ತದೆ ಹಾಗೂ ಭಕ್ತಾದಿಗಳು ತಣ್ಣೀರಿನ ಹೊಂಡ ಯಾ ಬಿಸಿನೀರಿನ ಹೊಂಡದಲ್ಲಿ ಸ್ನಾನ ಮಾಡಿ ಅಥವಾ ನೀರಿನ ಪ್ರೋಕ್ಷಣೆ ಮಾಡಿ ಶ್ರೀ ರಾಮ ರಾಮಲಿಂಗೇಶ್ವರ ದೇವಸ್ಥಾನ ದರ್ಶನ ಪಡೆದರೆ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲವೆಂದು ಪ್ರತೀತಿ ಹಾಗೂ ನಂಬಿಕೆ ಇದೆ ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಶ್ರೀ ಬಸವಣ್ಣನವರ ಸಮಕಾಲೀನರಾದಂಥ ಶಿವಣಿಯ ಕಾಯಕ ಯೋಗಿ ಶಿವಶರಣ ಶ್ರೀ ನೂಲಿಯ ಚಂದ್ರಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಚಂದ್ರಶಾಲೆಯನ್ನು ಇಲ್ಲಿಯೇ ಆರಂಭಿಸಿದರು ಇಲ್ಲಿ ಮೂರು ಮೂರು ಇಲ್ಲಿ ಈ ಹಳ್ಳದ ವಿಚಾರದಾಗ ಅವರು ಇಲ್ಲಿ ಸಿಂಧಿ ಗಿಡದ ಗಿಡಗಳನ್ನು ಕಟ್ ಮಾಡಿಕೊಂಡು ಇಲ್ಲಿ ಹಾಕಿ ಅವ್ರ ಕಾಯಕೋನ್ ಇಲ್ಲೇ ಮಾಡ್ಕೊಂಡು ಹಗ್ಗ ಹೋಗಿ ಶಿವನಿಗೆ ಹೋಗಿ ಮಾರಾಟ ಮಾಡಿ ಕಾಯ ದಾಸವ್ರು ನಡೆಸ್ತಿದ್ರು ಈ ಚಂದ್ರಶಾಲಿ ಎದ್ರ ಸಲ ಕಟ್ಸಿದ್ರೆ ಅದು ಇದು ಆಗಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೈರಿ ಚಂದಯ್ಯನವರ ದೇವಸ್ಥಾನ ಶಿವನಿಗೆ ಬಸ್ ಸ್ಟ್ಯಾಂಡ ಅಲ್ಲೇ ಇರುತ್ತದೆ ಅವ್ರದ್ದು ಇದು ಶ್ರಾವಣ ಮಾಸದ ಕೊನೆಯ ಸೋಮವಾರ ಅವ್ರ ಜಾತ್ರೆ ಅಲ್ಲಿ ನಡೆಯುತ್ತೆ ಅವರು ಕಾಯಕ ಮಾಡಿ ಮಾರಾಟದಲ್ಲಿ ಎಲ್ಲಿ ಮಾಡ್ತಿದ್ರು ಅವರು ಅವರು ಶಿವಣಿಗಿ ಗ್ರಾಮದಲ್ಲೇ ಮಾಡ್ತಿದ್ದರು ಇಲ್ಲಿ ಕಾಯಕ ಮಾಡಿಕೊಂಡು ಹೋಗಿ ಹಗ್ಗವನ್ನು ಅಲ್ಲಿ ಮಾರಾಟ ಮಾಡಿ ಆ ಅದರಿಂದ ಬಂದಂಥ ಹಣದಿಂದ ದಾಸೋಹ ಮಾಡ್ತಿದ್ದರು ನೂಲಿಯ ಚಂದಯ್ಯನವರು ಕಾಯಕ ಮಾಡುವಾಗ ಇದೇ ಹಳ್ಳದಲ್ಲಿ ರಾಮಲಿಂಗೇಶ್ವರ ರಾಮಲಿಂಗೇಶ್ವರ ದೇವಸ್ಥಾನ ಹಾಂ ಈ ಕೂಡಲೇನೈತಿಲ್ಲ ಮೂರು ಹಳ್ಳಗಳು ಕೂಡ ಇಲ್ಲಿ ಕೂಡಲ ಕೂಡಲಾಗಿತ್ತು ಇಲ್ಲಿ ನೂಲಿಯ ಚಂದೈನವರು ಕಾಯಕ ಮಾಡುವ ಸಮಯದಾಗ ಕೊರಳಲ್ಲಿರುವ ಲಿಂಗಪ್ಪನ ಕೆಳಗೆ ಬಿದ್ದಾಗ ನೂಲಿಯ ಚಂದಯ್ಯನವರು ಅದು ಹೊಳ್ಳಿ ಕೊರಳಗೆ ಹಾಕೊಳ್ಳಿಲ್ಲ ಅವರು ಅವರು ಏನು ಅಂದ್ರೆ ನಾನು ಕಾಯಕದಲ್ಲಿ ಇಷ್ಟೊಂದು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡುವಾಗ ನೀ ಹೆಂಗೆ ಬಿದ್ದತೆ ಕೃಷ್ಣಿಂದ ಇಲ್ಲೇ ಬಿಟ್ಟು ಹೋದಾಗ ಸಾಕು ಆ ಲಿಂಗ ಲಿಂಗ ಶಿವನೇ ಅನ್ನೋದು ಎದ್ದಕ್ಕೆ ಶು ಶಿವನಿತ್ತನ ನಡ್ಕೊತ ಹೋದ್ರು ಅವ್ರು ತೊಗೊಳಿಲ್ಲ ಅವಾಗಿರೋದ ಹಿತ್ರಿಗೆ ಮಡಿವಾಳ ಮಾರ್ಚಿದೇವರು ಸಂಧಾನಕ್ಕೆ ಬಂದು ಇಲ್ಲಪ್ಪ ಅದು ತಗೋಬೇಕಂದಾಗ ಇಲ್ಲ ನಾನು ಕಾಯಕ ಮಾಡುವಾಗ ನಾನು ಸರಿಯಾದ ಮಾರ್ಗದಲ್ಲಿ ಇದ್ದಾಗೆ ಬಿದ್ದನ ನಾನು ತಗೊಳಕ್ಕೆ ಆಗೋದಿಲ್ಲ ನಾನು ಕಾಯಕ ಮಾಡೋದನ್ನು ಈ ಈ ಲಿಂಗಪ್ಪನ ಮಾಡಿದಾಗ ನಾನು ಧರಿಸ್ಕೋತೀನಿ ಅಂತಂದಾಗ ಹಗ್ಗ ಮಾ ಅವ್ರು ಮಾಡಿದ ಹಗ್ಗವನ್ನು ಮಾರಾಟ ಮಾಡ್ಲಿಕ್ಕೆ ಸಾಕು ಶಿವನಿಗೆ ಲಿಂಗ ಲಿಂಗಪ್ಪನಿಗೆ ಕಳಿಸ್ದಾಗ ಅವಾಗ ಏನೈತಿ ಅವ್ರ ಶಕ್ತಿಯಿಂದ ಏನಾದರೂ ಎಲ್ಲ ಒಮ್ಮೆ ಹೆಚ್ಚಿನ ದರಕ್ಕೆ ಮಾರ್ಕೊಂಡು ತಂದು ಕೊಡ್ತಾರೆ ಅವಾಗೇನಾದರೂ ನುಲಿ ಚಂದ ಏನೋ ಅದು ನೀನು ನಿನ್ನ ಶಕ್ತಿಯಿಂದ ಇದನ್ನು ಮಾರಾಟ ಮಾಡ್ಕೊಂಡ್ಬಂದು ಇಷ್ಟೊಂದು ದುಡ್ಡು ಬರೋದಿಲ್ಲ ಅದಕ್ಕೆ ಮತ್ತು ನೀವು ಪುನಃ ಮಾರ್ಕೊಂಬರ್ಬೇಕಂತ ಹೇಳಿದಾಗ ಅವ್ರ ಕಾಯಕದಲ್ಲಿ ಅಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಇತ್ತು ಆಮ್ಯಾಗ ಏನೈತಿ ದೇವರ ಮಾತಿಗೆ ಅವರು ಮತ್ತು ಹಳ್ಳಿ ತಿನ್ನಪ್ಪನ ಸ್ವೀಕಾರ ಮಾಡಿದ ಇತಿಹಾಸ ಆವಾಗಿ ಇಲ್ಲಿ ಇಲ್ಲಿ ಮುಂದೆ ಹಳ್ಳದೊಳಗೆ ಅವ್ರ್ದೊಂದು ನಡ್ದ್ಯಾಡ್ದ ಕುರುಹುಗಳದಾವ ಅಂತೇಳಿ ಅವು ಈಗ ಈಗೇನು ಕಾಣೋದಿಲ್ಲ ರೀ ಮೊದಲು ಏನು ಇದ್ದು ಆನೆ ಆನೆ ಹೆಜ್ಜೆ ಗುರುತುಗಳಿದ್ದವು ಗುರುತುಗಳಿದ್ವು ಇನ್ನೊಂದಿಷ್ಟೊಂದಿಷ್ಟು ಅವಶೇಷಗಳಿದ್ದವು ಈಗ ಏನು ಅಷ್ಟು ನೀರು ಏನು ಹಾಂ ರಭಸಕ್ಕೆ ಏನದ ಈಗ ಹಾಳೆ ಹೋಗೈತಿ ಯಾಕಂದ್ರೆ ಸಾಕಷ್ಟು ದಿನಮಾನಗಳು ಆಗ್ತಾವಲ್ಲ ರೀ ಜಾತ್ರೆ ನಡಿವಂಥ ಜಾತ್ರೆ ಕರ್ನಾಟಕದಾಗ ಯಾವಾಗ ಇದ್ರೆ ಅವು ರಾಮ ರಂಗ ಯಾತ್ರೆ ದಿನ ದಾಸೋ ನಡೀತೈತಿ ನಡೆಯುವ ದಿನ ಸರ್ವ ಪ್ರತಿದಿನ ರುದ್ರಾಭಿಷೇಕ ಹಾಗೂ ದಿಲ್ವಾರ್ಚನೆ ಇವೆಲ್ಲ ಪ್ರತಿ ದಿನ ನಡೀತೈತಿ ಅದೇ ರೀತಿಯಾಗಿ ಭಕ್ತಾದಿಗಳು ಈ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಜಾಸ್ತಿ ಬರ್ತಾರೆ ಈ ಹೇಳ್ಬೇಕಂದ್ರೆ ಶ್ರಾವಣ ಮಾಸದ ಅಂಗವಾಗಿ ನಾಲ್ಕು ಸೋಮವಾರ ಬಂದ್ರೆ ಮೂರನೇ ಸೋಮವಾರ ಜಾತ್ರೆ ಐದು ಸೋಮವಾರ ಬಂದ್ರೆ ನಾಲ್ಕನೇ ಸೋಮವಾರ ಜಾತ್ರೆ ಅದೇ ರೀತಿ ಈ ಸಾರಿ ಈ ಈ ಮಾಸದಲ್ಲಿ ಐದು ಸೋಮವಾರ ಬಂದ ಅದರಿಂದ ನಾಲ್ಕನೇ ಸೋಮವಾರ ದಿನಾಂಕ ಇಪ್ಪತ್ತಾರರಂದು ಶ್ರೀರಾಮಲಿಂಗೇಶ್ವರಂ ಜಾತ್ರೆ ಹದೂರಾಗಿ ನಡೀತೈತಿ ಇಲ್ಲಿ ಏಳು ಪಲ್ಲಕ್ಕಿಗಳು ಬರ್ತಾರೆ ಶಿವಣಗಿ ಪಡಗಾನೂರ ಮೊಸವಳಗಿ ಹಿಂಗಳಗಿ ಹಾಳ ನಿಮಾಳಕೇಡ ಈ ದೇವರ ಹೀಗೆ ಹಲವಾರು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಪಲ್ಲಕ್ಕಿಗಳು ಬಂದು ಅತಿ ವಿಜೃಂಭಣೆಯಿಂದ ಜಾತ್ರೆ ನಡೀತೈತಿ ವಿಶೇಷತೆ ಏನಂದ್ರೆ ಇಲ್ಲಿ ಯಾರಿಗೆ ಏನು ಪಟ್ಟಿ ಪ್ರೇರಣೆಯಿಂದ ಭಕ್ತಾದಿ ಮಾಡಿದ್ರು ಸೋಮೇಶ್ವರ ಕಮಿಟಿಯವರು ಸ್ವ ಪ್ರೇರಣೆಯಿಂದ ತಾನೇ ಬಂದು ಪ್ರಸಾದ ವ್ಯವಸ್ಥೆ ಮಾಡ್ತಾರೆ ಸೋಮೇಶ್ವರ್ ತಮ್ಮ ತಮ್ಮ ಈ ಭಕ್ತಿಗೆ ಅನುಸಾರವಾಗಿ ಇದು ದೊಡ್ಡ ಪ್ರಮಾಣದ ಜಾತ್ರೆ ನಡೆಯುತ್ತಿ ಇದು ನಾಲ್ಕನೇ ಅಂದ್ರೆ ನಡುವೆ ಸೋಮಾನ

ಸುಮಾರು ರಾಮ ವನವಾಸಕ್ಕೆ ತಾಗ ಈ ಒಂದು ಪ್ರದೇಶದೊಳಗ ಇಲ್ಲಿ ಇದ್ದ ಇಲ್ಲಿ ವಾಸ ಮಾಡಿದ್ರು ಅಂತ ಹೇಳ್ಕೊಂಡು ಅವಾಗ ಈ ಸಂದರ್ಭದಾಗ ಏನದ ಇಲ್ಲಿ ಪ್ರತಿನಿತ್ಯ ಪೂಜಿಸಲು ಶಿವಲಿಂಗ ಸ್ಥಾಪನೆ ಮಾಡಿದ ನೀರಿನ ಹೊಂಡಗಳನ್ನ ನಿರ್ಮಾಣ ಮಾಡಿದ್ರು ಆಮೇಲೆ ಆ ಕಡೆ ಎಲ್ಲ ಹಳದಾಗ ಹಾನಿ ಒಂಟಿ ಕುದುರೆಗಳ ಅಂತ ತಿಳ್ಕೊಂಡು ಹೇಳ್ತಾರೆ ಸೊ ಅದಕ್ಕೆ ಇದು ಇತಿಹಾಸ ಪ್ರಸಿದ್ಧವಾದಂಥ ಮತ್ತು ಅಷ್ಟೇ ಭಾವೈಕ್ಯತೆ ಹೊಂದಿದಂಥ ಒಂದು ಜಾಗ ಇದು ಇಲ್ಲಿ ಸುಮಾರು ಇಲ್ಲಿ ದೇವರಿಪುರಿಗೆ ಆಮೇಲೆ ಶಿವನಿಗೆ ಪಡಗಾನೂರ ಮೊಳ್ಸಳಿಗೆ ಎಲ್ಲ ಜನರು ಜಾತ್ರೆಗೆ ಇಲ್ಲಿ ಬಂದು ಶ್ರಾವಣದಿಂದ ಶ್ರಾವಣದ ಮೂರನೇ ಸೋಮವಾರ ಅಥವಾ ನಾಲ್ಕನೇ ಸೋಮವಾರ ಇಲ್ಲಿ ಒಂದು ಜಾತ್ರೆ ಆಗ್ತದೆ ಸೊ ಇದು ಈಗಾಗಲೇ ಇದು ಪುರಾತತ್ವ ಒಳಗೆ ಇದರದ್ದು ಎಲ್ಲ ಇತಿಹಾಸ ಇದ್ರ ಬಗ್ಗೆ ಐತಿ ಆಮೇಲೆ ನೂಲಿ ಚಂದಯ್ಯನವರು ಕೂಡ ಹನ್ನೆರಡು ಶತಮಾನ ಶರಣ ಅವರು ಕೂಡ ಇಲ್ಲಿ ಇದ್ದಂಥ ಕೆಲವೊಂದು ಇತಿಹಾಸ ಹೇಳ್ತದೆ ಅದಕ್ಕೆ ಅವರು ಇರೋ ಸಲುವಾಗಿನೇ ಒಂದು ಇಲ್ಲಿ ಕಂಬದು ಒಂದು ಇದು ಕಟ್ಟಿದ ಮಂಟಪ ಐತಿ ಅವರು ಇಲ್ಲಿ ವಾಸ ಮಾಡ್ತಿದ್ರು ಅಂತ ಹೇಳ್ತಾರೆ ಸೊ ಆಮೇಲೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಕೂಡ ಒಂದು ಮೂರೇ ಚಂದನಕೂರು ಅಲ್ಲಿನೂ ಹೋದರೆ ಇದ್ರದ್ದು ಇಷ್ಟು ಇದ್ರ ಬಗ್ಗೆ ಮಾಹಿತಿ ಇದೆ ಆದರೆ ಇದು ಏನಾಗಿದೆ ಈಗ ಎಲ್ಲ ಗ್ರಾಮಸ್ಥರು ಬರೋದ್ರೆ ಒಂದು ದಿವಸ ಜಾತ್ರೆ ಬರ್ತಾರೆ ಮತ್ತು ಹೋಗಿಬಿಡ್ತಾರೆ ತದನಂತರ ಇಲ್ಲಿ ಯಾರು ಇದ್ರ ಬಗ್ಗೆ ಅಷ್ಟು ಕಾಳಜಿ ತಗೊಳಂಗಿಲ್ಲ ಇದು ಸ್ವಲ್ಪ ಸುಮಾರು ಶ್ರೀರಾಮ ಇಲ್ಲಿ ಯುದ್ಧ ಹೋಗಿದಂಥ ಒಂದು ಪ್ರದೇಶ ಇರೋದರಿಂದ ಇದು ಪುನರ್ಜೀವನಗೊಳ್ಳಬೇಕಾಗಿದೆ ಸೊ ಇದ್ರದ್ದು ಇತಿಹಾಸ ಇನ್ನೂ ನಾವು ಅದರ ಇತಿಹಾಸ ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ ಈಗಾಗಲೇ ಇಲ್ಲಿ ಬಿಜಾಪುರದಲ್ಲಿ ಮಹಿಳಾ ವಿಶ್ವವಿದ್ಯಾಲಯ ಇರೋದರಿಂದ ಆ ಮಹಿಳಾ ವಿಶ್ವವಿದ್ಯಾಲಯದ ಏನು ಸಾಕಷ್ಟು ಅಧ್ಯಯನ ಪೀಠಿಗಳದವು ಅವರು ಬಂದು ಏನಾದರೂ ಇದ್ರ ಕಲಿ ಉತ್ಖನನ ಮಾಡಿಕೊಂಡು ಇಲ್ಲಿದ ಇತಿಹಾಸನ ಇನ್ನೂ ಹೆಚ್ಚಿನ ಒಂದು ಅಧ್ಯಯನ ಮಾಡಿದರೆ ಸಾಕಷ್ಟು ಅಂಶಗಳಿಲ್ಲಿ ಇಲ್ಲಿ ಬೆಳಕಿಗೆ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ